ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ, ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನೆಮಿಸುವೆ ನಿನ್ನಡಿಗೆ, ಬೆಂಬಿಡದೆ ಪಾಲಿಸು ಪರಮ ಕರುಣಾ ಸೆಂದು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ಪುರಂದಾಸರು ಬರೆದ ಶ್ರೀಕೃಷ್ಣನ ಬಗ್ಗೆ ಪದ್ಯವನ್ನು ಹೇಳ್ತಾ ಇದ್ದೇನೆ. ಅಂಗಿ ತೊಟ್ಟೇನೆ ಗೋಪಿ ಶೃಂಗಾರವಾದೇನೆ, ಹಾಲು ಕುಡಿದೇನೆ ಗೋಪಿ ಆಕಳ ಕಾಯ್ದೇನೆ, ಚಕ್ಕುಲಿ ಕೊಡೆಯನಗೆ ಗೋಪಿ ಅಕ್ಕರದಿ ಬಂದೇನೆ, ಗೊಲ್ಲರ ಮಕ್ಕಳ ಎಲ್ಲರ ಕೂಡಿ ಹಲವು ಗೋಗಳ ಕಾಯ್ದು ಬಂದೇನೆ. ಅಮ್ಮಣ್ಣಿ ಕೊಡು ಎನಗೆ ಗೋಪಿ ಬೆಣ್ಣೆಯ ತೋರೆ ಮೇಲೆ, ಗಮ್ಮನೆ ತಟಕನೆ ಮೊಸರನೆ ಸವಿದು ಸುಮ್ಮನೆ ತೊಟ್ಟಿಲೊಳು ಲೋಲಾಡುವೆನೆ. ಅಪ್ಪಚ್ಚಿ ಕೊಡು ಎನಗೆ ಗೋಪಿ ತುಪ್ಪವ ಕೊಡೆ ಮೇಲೆ, ಅಪ್ಪಗೆ ಹೇಳಿ ತೊಪ್ಪಿಗೆ ಕೊಡಿಸೆ ಉಪ್ಪು ಕಡಲೇನು ಚೀಲದಿ ತುಂಬುವೆ. ಚೆಂಡು ಕೊಡು ಎನಗೆ ಗೋಪಿ ಚಿನಿಕೋಲು ಬೇಕಲ್ಲ, ಗುಂಡು ಕಲ್ಲಿನಂಥ ಬುತ್ತಿಯ ಕಟ್ಟಿ ಹಿಂಡು ಗೋವುಗಳ ಕಾಯ್ದು ಬಂದೇನೆ. ಈ ಲೀಲೆಗಳ ಕೇಳಿ ಗೋಪಿ ತೋಳಿನೋಳ್ ಬಿಗಿದಪ್ಪೆ, ಲೋಲ ಶ್ರೀ ಪುರಂದರ ವಿಠಲನ ಲೀಲೆಯಿಂದಲಿ ಬಾರೆನುತ. ಶ್ರೀಕೃಷ್ಣ ಈಗ ದಟಪಟ ಕಾಲನ್ನು ಹಾಕುತ್ತಾ ನಡೆಯಲು ಕಲ್ತಿದ್ದಾನೆ. ಆದ್ದರಿಂದ ಅಮ್ಮನಿಗೆ ಹೇಳ್ತಾ ಇದ್ದಾನಮ್ಮ, ನನಗೆ ಶೃಂಗಾರ ಮಾಡು, ನಾನು ಹಸುಗಳ ಕಾಯಲು ಕಾಡಿಗೆ ಹೋಗ್ತೇನೆ ಎಂದು ಮುದ್ದಾಗಿ ಹೇಳುವ ಈ ಶಿಶುಭಾವವನ್ನು ವ್ಯಕ್ತಪಡಿಸುವ ಶ್ರೇಷ್ಠವಾದ ಪದ್ಯವಾಗಿದೆ ಇದು. ಅಮ್ಮ, ನಂಗೆ ಶೃಂಗಾರ ಮಾಡು, ಚಲೋ ಅಂಗಿ ಹಾಕು, ಶೃಂಗಾರ ಮಾಡಮ್ಮ, ಹಾಲು ಕುಡಿತೀನಿ, ಆಮೇಲೆ ನಾನು ಆಕಳ ಕಾಯ್ಲಿಕ್ಕೆ ಹೋಗ್ತೇನೆ, ಜೊತೆಗೆ ನನಗೆ ಚಕ್ಕುಲಿ ಕೊಡು ಅಂತ ಹೇಳ್ತಾನೆ. ತಿನ್ನಲಿಕ್ಕೆ ಅಲ್ಲಿ ಮಧ್ಯದಲ್ಲಿ ತಿನ್ಲಿಕ್ಕೆ ಚಕ್ಕುಲಿ ಕೊಡಮ್ಮ. ಅಮ್ಮ, ಎಲ್ಲ ಗೊಲ್ಲರ ಹುಡುಗರ ಜೊತೆಗೆ ಸೇರಿಕೊಂಡು ನಾನು ಗೋಗಳನ್ನು ಕಾಯ್ಕೊಂಡು ಬರ್ತೀನಮ್ಮ. ಆಮೇಲೆ ಹೇಳ್ತಾ ಇದ್ದಾನೆ, ನನಗೆ ಕೆನೆ ಕೊಡು, ಬೆಣ್ಣೆ ಕೊಡು, ಗಮ್ಮನೆ ತಟಕನೆ ಮೊಸರನೆ ಸವಿದು ಸುಮ್ಮನೆ ತೊಟ್ಟಲೊಳು ಲೋಲಾಡುವೆ. ಆಮೇಲೆ ನನಗೆ ಮೊಸರನ್ನು ಕೊಡು, ತೊಟ್ಟಿಲೊಳಗೆ ಸ್ವಲ್ಪ ಹೊತ್ತು ಮಲ್ಕೋತೀನಮ್ಮ. ಅಪ್ಪಚ್ಚಿ ಕೊಡು ಎನಗೆ ಗೋಪಿ ತುಪ್ಪವ ಕೊಡೆ ಮೇಲೆ. ಅಮ್ಮ ಅಪ್ಪಚ್ಚಿ ಕೊಡು ಅಂದರೆ ರೊಟ್ಟಿ ಕೊಡು, ಆ ರೊಟ್ಟಿ ಮೇಲೆ ತುಪ್ಪ ಹಾಕಿಕೊಡು. ಆಮೇಲೆ ಹೇಳ್ತಾರೆ, ಅಮ್ಮ ಅಪ್ಪಂಗೆ ಹೇಳಮ್ಮ, ಅಲ್ಲಿ ಹಸು ಕಾಯ್ಲಿಕ್ಕೆ ಹೋಗ್ತೀನಿ, ಒಂದು ಟೊಪ್ಪಿಗೆ ಕೊಡ್ಸಮ್ಮ, ಅದು ಬಿಸಿಲಿರುತ್ತೆ, ಆ ಬಿಸಿಲು ತಲೆ ಮೇಲೆ ಬೀಳಬಾರ್ದು ಅಂತ ಹೇಳಿ ಒಂದು ಟೊಪ್ಪಿಗೆ ಕೊಡ್ಸಮ್ಮ. ಅಪ್ಪಗೆ ಹೇಳಿ ಟೊಪ್ಪಿಗೆ ಕೊಡಿಸಿ. ಆಮೇಲೆ ಹೇಳ್ತಾ ಇದ್ದಾನೆ, ಮಧ್ಯದಲ್ಲಿ ತಿನ್ಲಿಕ್ಕೋಸ್ಕರ ಉಪ್ಪು ಕಡಲೆಯನ್ನು ಚೀಲದಲ್ಲಿ ತುಂಬ್ಕೊಂಡು ತೊಗೊಂಡು ಹೋಗ್ತೇನೆ. ಎಷ್ಟು ಸುಂದರವಾಗಿ ಪುರಂದಾಸರು ನಮ್ಮ ಮುಂದೆ ಆ ಪುಟ್ಟ ಕೃಷ್ಣನ ಚಿತ್ರವನ್ನೇ ಇಡ್ತಾ ಇದ್ದಾರೆ. ಚೆಂಡು ಕೊಡು ಎನಗೆ ಗೋಪಿ ಚಿನಿಕೋಲು ಬೇಕಲ್ಲ. ಅಲ್ಲ ಆಕಳು ಕಾಯ್ಲಿಕ್ಕೆ ಹೋದಾಗ ಅಮ್ಮ ಚೆಂಡು ಕೊಡು ಆಟ ಆಡಲಿಕ್ಕೆ ಹುಡುಗರ ಜೊತೆ, ಆಮೇಲೆ ಚಿನಿಕೋಲು ಬೇಕು. ಮತ್ತು ನೋಡಮ್ಮ ಇಂಥ ಬುತ್ತಿ ಕಟ್ಟಬೇಕು ನನ್ನ ಜೊತೆಗೆ, ಗುಂಡು ಕಲ್ಲಿನಂಥ ಬುತ್ತಿ ಕಟ್ಟು ಅಂತ ಹೇಳ್ತಾ ಇದ್ದಾರೆ. ಚಂದ ಬುತ್ತಿ ಕಟ್ಟು, ಅದನ್ನೆಲ್ಲ ಕೊಡು. ಆಮೇಲೆ ನಾನು ಹಿಂಡು ಗೋವುಗಳನ್ನ ಕರ್ಕೊಂಡು ಹೋಗಿ ಕಾಯ್ದು ಬರ್ತೇನಮ್ಮ ಅಂತ ಹೇಳ್ತಾರೆ. ಈ ಲೀಲೆಗಳ ಕೇಳಿ ಗೋಪಿ ತೋಳಿನವಳು ಬಿಗಿದಪ್ಪಿ ಅಂತ ಹೇಳ್ತಾ ಇದ್ದಾರೆ. ಆ ಮುದ್ದು ಮುದ್ದಾಗಿ ಕೃಷ್ಣ ಮಾತನಾಡುವುದನ್ನು ಕೇಳಿ ಗೋಪಿ ದೇವಿ ಆ ಮಗನನ್ನು ಹತ್ತಿರ ಕರೆದುಕೊಂಡು ಬಿಗಿದಪ್ಪಿಕೊಂಡಿದ್ದಾಳಂತೆ. ಆಮೇಲೆ ಹೇಳ್ತಾ ಇದ್ದಾಳೆ, ಪರಮಾತ್ಮ ಬಾರಪ್ಪ ಕೃಷ್ಣ ಬಾರೋ, ನಿನ್ನ ಲೀಲೆ ಎಲ್ಲ ತೋರ್ಸಪ್ಪ, ಆ ಲೀಲೆ ನೋಡಿ ನಾನು ಸಂತೋಷ ಪಡ್ತೇನೆ ಅಂತ ಹೇಳ್ತಾ ಇದ್ದೆ. ನೋಡಿರಿ, ಸಣ್ಣ ಹಾಡೇ ಇದೆ, ಅದರಲ್ಲಿ ನಮಗೆ ಆ ಕೃಷ್ಣನ ಲೀಲೆಯನ್ನು ದಾಸರು ಮುಂದೆ ತಂದಿಡ್ತಾ ಇದ್ದಾರೆ. ಅಮ್ಮ ನಾನು ಹಸು ಕಾಯ್ಲಿಕ್ಕೆ ಹೋಗ್ತೀನಿ, ನಂಗೆ ಚಂದ ಸಿಂಗಾರ ಮಾಡು, ಜೊತೆಗೆ ತಿಂಡಿ ಎಲ್ಲ ಕೊಡು, ಆಮೇಲೆ ಎಲ್ಲ ಬೆಣ್ಣೆ ಗಿಣ್ಣೆ ಎಲ್ಲ ಕೊಡು, ಆಮೇಲೆ ರೊಟ್ಟಿ ಎಲ್ಲ ಕಟ್ಟಿಕೊಡು, ತುಪ್ಪ ಕೊಡು, ಬೆಣ್ಣೆ ಕೊಡು, ಆಮೇಲೆ ಉಪ್ಪು ಕಡಲೆಯನ್ನು ಚೀಲದಲ್ಲಿ ತುಂಬು, ಆಟಕ್ಕೆ ಚೀನಿ ಕೋಲು ಅದೆಲ್ಲ ಬೇಕು, ಅದೆಲ್ಲ ಕೊಡು, ಇದೆಲ್ಲ ತೊಗೊಂಡು ಹೋಗಿ ನಾನು ಹಸು ಕಾಯ್ದು ಬರ್ತೇನೆ ಅಂತಂದಾಗ ಯಶೋಧಾದೇವಿ ಅವನ ಲೀಲೆಯನ್ನು ನೋಡಿ ಅವನ ಮುದ್ದು ಮುದ್ದು ಮಾತನ್ನು ಕೇಳಿ ಬಿಗಿದಪ್ಕೋತಾಳಂತೆ. ಬಿಗಿದಪ್ಪಿಕೊಂಡು ಅವನಿಗೆ ಆಗ್ಲಪ್ಪ ನೀ ಹೇಳಿದ್ದೆಲ್ಲ ಕೊಡ್ತೀನೋ ಅಂತ ಹೇಳ್ತಾ ಇದ್ದಾಳಂತೆ. ನೋಡಿರಿ ಎಷ್ಟು ಸುಂದರವಾಗಿ ಹೇಳ್ತಾ ಇದ್ದಾರೆ. ಇನ್ನೊಂದು ಪದ್ಯ. ಬರಿದೆ ದೂರುವಿರೇಕಮ್ಮ ನಮ್ಮ ಬಾಲನ ಬರಿದೆ ದೂರುವಿರೇಕಮ್ಮ, ತರಳ ನಿಮನು ಬಲು ದುರುಳನೆಂದೆನು ತಲಿ ತರತರದಲ್ಲಿ ನಾರಿಯರು ನೀವು ಪ್ರತಿದಿನ ಬರಿದೆ ದೂರುವಿರೇಕಮ್ಮ, ಹಾಲ ಕುಡಿಯಲರಿಯ ಎನ್ನಯ ಕಂದ ಪಾಲು ಬೆಣ್ಣೆ ಕದಿವನೇ, ಆಲಯದೊಳಗಿಂದಗಲದ ಹಸುಮಗ ಬಾಲೆರ ಸೊಗಸಿಗೆ ಒಲೆದು ಬರುವನೆಂತೋ, ಮಾತನರಿಯದ ಬಾಲ ನಿಮ್ಮನು ಕಂಡು ಸೋತು ಮೋಹಿಸಬಲ್ಲನೆ, ಪಾತಕತನದಲ್ಲಿ ನುಡಿದರೆ ತೊಟ್ಟಿಲೊಳಿ ತರಿ ಮಲಗಿರುವ ಎನ್ನಯ ಶಿಶುವ, ನಡೆಯಲರಿಯದ ಬಾಲ ನಿಮ್ಮನೆಯಲ್ಲಿ ದುಡುಕು ಕಳವು ಮಾಳ್ಪನೆ, ಕೊಡಲು ಮೊಲೆಯ ನುಣ ಅರಿಯದ ಕಂದಯ್ಯ ಹುಡುಗೇರ ಕುಚಗಳ ಪಿಡವೆನೆಂತು ಛೀ ಛೀ. ಸುತ್ತು ಕಟ್ಟಿದ ಹಗ್ಗವ ಸೆಳೆದು ಬಂದು ಮತ್ತಿ ಮರ ಕೆಡ ಹೋದೆ, ಒತ್ತಿ ಕಾಳಿಂಗನ ಹೆಡೆಗಳ ತುಳಿದು ಸಾಮರ್ಥ್ಯಲ ಅಸುರರ ಸಂಹರಿಸಬಲ್ಲನೆ ಕಂದ, ಇಂಥ ನಂದನ ಕಂದನ ಮಾಯಗಾರನೆಂದು ಪೇಳದಿರೆ, ಇನ್ನು ಎಂದೆಂದು ನಂಬದ ಚಾಡಿಯ ಹೇಳದೆ ಬಂದು ಲಾಲಿಸಿರೆ ಪುರಂದರ ವಿಠಲನ. ಮಕ್ಕಳು ಎಷ್ಟೇ ದೊಡ್ಡವರಾದರೂ ತಾಯಿಗೆ ಅವನು ಕೂಸೆ. ಮಗ ದೊಡ್ಡವನಾಗಿ ಮದುವೆ ಆಗುವ ವಯಸ್ಸಿಗೆ ಬಂದರೂ ತಾಯಿ ತನ್ನ ಮಗನನ್ನು ಕೂಸುಮರಿಯಂತೆ ಕರೀತಾಳೆ. ತನ್ನ ಕೂಸು ಕೃಷ್ಣ ಕಳ್ಳತನ ಮಾಡಿದ, ಜಾರತನವನ್ನು ಮಾಡಿದ, ಕಾಳಿಯ ಮರ್ದನ ಮಾಡಿದ, ಇದೆಲ್ಲ ಸುಳ್ಳು ಎಂದೇ ಅವಳಿಗೆ ಅನಿಸ್ತಾ ಇತ್ತು. ಮಾತೃಭಾವವನ್ನು ತೋರಿಸುವಂತಹ ಪುರಂದರದಾಸರ ಪದ್ಯ ಹೀಗಿದೆ ನೋಡಿ. ಯಾಕಮ್ಮ ಸುಮ್ಮನೆ ನನ್ನ ಮಗನ ಮೇಲೆ ಚಾಡಿ ಹೇಳ್ತೀರಿ, ದೂರ್ತೀರಿ? ಇನ್ನೂ ಸಣ್ಣವನಿದ್ದಾನೆ.
ಎಲ್ಲ ನಾರಿಯರು, ಎಲ್ಲ ಸ್ತ್ರೀಯರು ಬಂದು ಪ್ರತಿದಿನ ಬಂದು ಬೇರೆ ಬೇರೆ ರೀತಿಯಿಂದ ನನ್ನ ಮಗನನ್ನು ದುರುಳ ಅಂತ ಹೇಳಿ ದೂರ್ತಿರಲ್ಲ, ಯಾಕಮ್ಮ ಸುಮ್ಮನೆ ದೂರ್ತೀರಿ? ಅದು ಪ್ರತಿದಿನ, ಏನೋ ಒಂದು ದಿವಸ ಅಂದರೆ ಇಲ್ಲ, ದಿನಾಗಲೂ ಬಂದು ಚಾಡಿ ಹೇಳ್ತಿರಲ್ಲ. ನನ್ನ ಮಗ ಹಾಲೇ ಕುಡಿಯೋದಿಲ್ಲ, ಹಾಲು ಕುಡಿಲಿಕ್ಕೆ ಗೊತ್ತಿಲ್ಲ ಅವನು, ಹಾಲು ಕುಡಿಯಲರಿಯದ ಅಂತ ಹೇಳ್ತಾ ಇದ್ದಾರೆ. ಅವ್ನಿಗೆ ಹಾಲು ಕುಡಿಲಿಕ್ಕೆ ಗೊತ್ತಿಲ್ಲ, ಬೇಡ ಬೇಡ ಅಂತಾನೆ. ಅಂಥ ನನ್ನ ಮಗ ಹಾಲು ಬೆಣ್ಣೆ ಕದಿತಾನೇನ? ಎಷ್ಟು ಸುಳ್ಳು ಮಾತಾಡ್ತೀರಿ? ಆಲಯದಿಂದ ಅಗಲದ ಹಸು ಮಗ, ಇನ್ನೂ ಸಣ್ಣ ಕೂಸದದು, ಮನೆ ಬಿಟ್ಟು ಹೊರಗೇ ಹೋಗಂಗಿಲ್ಲ. ಅಂಥವನು ಗೋಪಿಯರ ಸೊಗಸಿಗೆ ಹೆಂಗೆ ಒಲಿದು ಹೋಗ್ತಾನೆ? ಸುಳ್ಳು ಸುಳ್ಳು ಯಾಕೆ ದೂರ ಮಾಡ್ತೀರಿ? ಮಾತನರಿಯದ ಬಾಲ ನಿಮ್ಮನ್ನು ಕಂಡು ಸೋತು ಮೋಹಿಸಬಲ್ಲ. ಇನ್ನು ಮಾತಾಡಲಿಕ್ಕೆ ಬರಂಗಿಲ್ಲ, ಅಲ್ಪ ಸ್ವಲ್ಪ ಮಾತಾಡ್ತಾನೆ. ಅಂತಹ ನನ್ನ ಬಾಲ, ನನ್ನ ಮಗು ನಿಮ್ಮನ್ನು ಮಾತಿನಿಂದ ಮೋಹಿಸ್ತಾನೆ ಅಂತ ಹೇಳ್ತೀರಿ. ಸುಮ್ಮನೆ ಯಾಕೆ ಸುಳ್ಳು ಸುಳ್ಳು ಹೇಳ್ತೀರಿ, ದೂರ ಮಾಡ್ತೀರಿ ನನ್ನ ಮಗನ ಮೇಲೆ? ಪಾತಕತನದಲ್ಲಿ ನುಡಿದರೆ ತೊಟ್ಟಿಲೋಳಿ ತೆರದಲ್ಲಿ ಮಲಗಿರುವ ಎನ್ನ ಯಶಸ್ವಿನಿ. ಏನು ಮನಸ್ಸಿಗೆ ಬಾಯಿಗೆ ಬಂದದ್ದೆಲ್ಲ ಹೇಳ್ತೀರಿ ನೋಡ್ರಿ. ತೊಟ್ಲಾಗ ಮಲ್ಕೊಂಡದ್ದು ಸುಮ್ಮನೆ ಕೂಸು, ಈ ತೊಟ್ಲಾಗಿರೋ ಮಲ್ಕೊಂಡಿರೋ ಕೂಸು ಇಷ್ಟೆಲ್ಲ ಕೆಲಸ ಮಾಡ್ತದೇನೋ? ಸುಮ್ಮನೆ ಯಾಕೆ ದೂರ್ತೀರಿ ನನ್ನ ಮಗನ ಮೇಲೆ? ನಡೆಯಲರಿಯದ ಬಾಲ ನಿಮ್ಮನೆಯಲ್ಲಿ ದುಡುಕು ಕಳವು ಮಾಡ್ತಾನೆ. ಇನ್ನೂ ನಡಿಲಿಕ್ಕೇ ಬರಂಗಿಲ್ಲ ಅದಕ್ಕೆ, ಬರೀ ಅಂಬೆಗಾಲಿಡ್ತದ, ನಡಿಲಿಕ್ಕೆ ಬರಂಗಿಲ್ಲ, ತೊಟ್ಲೋಗಿ ಮಲ್ಕೊಂಡಿರ್ತದ. ಅಂಥ ನನ್ನ ಮಗು ನಿಮ್ಮ ಮನೇಲಿ ಬಂದು ದುಡುಕು ಮಾಡ್ತಾನೇನೋ, ಕಳ್ತನ ಮಾಡ್ತಾನೇನೋ? ಕೊಡಲು ಮೊಲೆ ಉಣಲರಿಯದ ಕಂದಯ್ಯ ಹುಡುಗೇರ ಕುಚುಗಳ ಪಿಡುವೆನೆಂತು. ಛೀ ಛೀ, ಏನು ಬಾಯಿಗೆ ಬಂದದ್ದು ಮಾತಾಡ್ತೀರಿ? ಹಾಲು ಕೊಟ್ಟರೆ ನಾನು ಮೊಲೆಯಿಂದ ಉಣ್ಲಿಕ್ಕೆ ತಿನ್ಲಿಕ್ಕೆ ಗೊತ್ತಿಲ್ಲ, ಅದು ಕುಡಿಲಿಕ್ಕೆ ಗೊತ್ತಿಲ್ಲ ಅಂತ ಕೂಸು ಆ ಹುಡುಗಿಯರ ಕುಚನ್ ಮುಟ್ತಾನೆ ಅಂತ ಹೇಳ್ತೀರಿ. ಏನು ನಿಮ್ಮ ಬುದ್ಧಿ ಅದೇನು? ಛೀ, ಬಾಯಿಗೆ ಬಂದದ್ದೆಲ್ಲ ಮಾತಾಡಬೇಡ್ರಿ, ನನ್ನ ಮಗನ ಮೇಲೆ ದೂರ ಮಾಡಬೇಡ್ರಿ.
ಸುತ್ತು ಕಟ್ಟಿದ ಹಗ್ಗವ ಸೆಳೆದು ಬಂದು ಮತ್ತಿ ಮರ ಕೆಡ ಹೋದೆ, ಒತ್ತಿ ಕಾಳಿಂಗನ ಹೆಡೆಗಳ ತುಳಿದು ಸಾಮರ್ಥ್ಯದ ಅಸುರರ ಸಂಹರಿಸ ಬಲ್ಲನೇ ಕಂದ. ಮಂದಿ ಮನೆಗೆ ಹೋಗಬಾರ್ದು ಅಂತ ಹೇಳಿ ಅವನಿಗೆ ಮರ ಕಟ್ಟಿದ್ದೇನೆ, ಮತ್ತಿ ಮರಕ್ಕೆ ಕಟ್ಟಿದ್ದೆ. ಅಂಥವನು ಆ ಕಾಳಿಂಗನ ಹೆಡೆಗಳನ್ನು ತುಳಿದು ಅವನು ಸಂಹಾರ ಮಾಡ್ತಾನೇನೋ ನನ್ನ ಕಂದ. ಬಾಯಿಗೆ ಬಂದದ್ದೆಲ್ಲ ಹೇಳಬೇಡ, ಇಂಥ ಸುಳ್ಳು ಚಾಡಿಗಳು ಹೇಳಿ ನನ್ನ ಮಗಗೆ ಇದು ಮಾಡಬೇಡ. ಇಂದು ನಂದನ ಕಂದನ ಮಾಯಾಗಾರನೆಂದು ಪೇಳದಿರೇ, ಇನ್ನು ಎಂದೆಂದು ನಂಬದ ಚಾಡಿಯ ಪೇಳದೆ ಬಂದು ಲಾಲಿಸಿರೇ ಪುರಂದರ ವಿಠಲ. ನಂದನ ಮಗನಾಗಿರುವಂತಹ ಈ ಕೂಸನ್ನ, ಈ ಕೃಷ್ಣನನ್ನು ಮಾಯಾಗಾರ ಅಂತ ಕರಿಬೇಡ್ರಿ. ನಾನು ನಂಬುವಂಥ ಚಾಡಿ ಹೇಳ್ರಿ, ನಾನು ನಂಬದೇ ಇರುವಂಥ ಚಾಡಿಗಳನ್ನು ಹೇಳಬೇಡ್ರಿ ಕೃಷ್ಣನ ಮೇಲೆ. ಚಾಡಿ ಹೇಳದೆ ಬಂದು ಆ ಕೂಸನ್ನು ಮುದ್ದು ಮಾಡ್ರಿ, ಮುದ್ದು ಮಾಡ್ರಿ, ಆಟ ಆಡಿಸ್ರಿ. ಅದು ಬಿಟ್ಬಿಟ್ಟು ಸುಮ್ಮನೆ ನನ್ನ ಮಗನ ಚಾಡಿ ಹೇಳ್ಕೋತ ಕೂತಿರ್ತೀರಲ್ಲ. ಎಷ್ಟು ಸುಂದರವಾಗಿ ದಾಸರು ಹೇಳ್ತಾ ಇದ್ದಾರೆ, ತನ್ನ ಮಗ ಹೀಗೆಲ್ಲ ಮಾಡೋದಿಲ್ಲ. ಮಾತೃಭಾವನೆ ತೋರಿಸುವಂತಹ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾಳೆ ಅವಳು, ನನ್ನ ಮಗನ ಚಾಡಿ ಹೇಳಬೇಡ್ರಿ, ಅವನು ಈ ಥರ ಮಾಡುವನಲ್ಲ, ಅದು ಇನ್ನೂ ಸಣ್ಣ ಕೂಸು ಮರಿಯದ, ಆ ಸಣ್ಣ ಕೂಸಿನ ಕೃಷ್ಣನ ಮೇಲೆ ದೂರುಗಳು ಮಾಡಬೇಡ್ರಿ, ಚಾಡಿ ಹೇಳಬೇಡ್ರಿ ಅಂತ ಹೇಳಿ ಹೇಳ್ತಾ ಇದ್ದಾರೆ. ನೋಡ್ರಿ, ಸಣ್ಣ ಪದ್ಯವೇ ಇದೆ, ಅದರಲ್ಲಿ ಸುಂದರವಾಗಿ ಆ ಕೃಷ್ಣನ ಬಾಲಲೀಲೆಯನ್ನು ದಾಸರನ್ನ ಮುಂದೆ ಇಡ್ತಾ ಇದ್ದಾರೆ. ಅದರಿಂದ ಆ ಹಾಡನ್ನು ಹೇಳುವಾಗ ಆ ಚಿತ್ರವನ್ನು ಕಣ್ಮುಂದಿಟ್ಕೊಳ್ರಿ ಅಂತ ಹೇಳ್ತಾ ಇದ್ದಾರೆ. ಆ ಚಿತ್ರವನ್ನು ಕಣ್ಮುಂದಿಟ್ಕೊಂಡು ಆ ಹಾಡನ್ನು ಹೇಳಿ ಆ ಆನಂದವನ್ನು ಅನುಭವಿಸ್ರಿ ಅಂತ ಹೇಳಿ ದಾಸರು ಹೇಳ್ತಾ ಇದ್ದಾರೆ. ನೋಡ್ರಿ, ಎರಡೇ ಪದ್ಯದಲ್ಲಿ ಎಷ್ಟು ದಾಸರು, ಅದಕ್ಕೆ ಪುರಂದರೋಪನಿಷತ್ತು ಅಂದರು. ಆ ಪರಮಾತ್ಮನ ಲೀಲೆಯನ್ನು ಸುಂದರವಾಗಿ ನಮ್ಮ ಕಣ್ಣು ಮುಂದೆ ದಾಸರು ಇಡ್ತಾ ಇದ್ದಾರೆ.
ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿ ಶಿವನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ. ದಸ್ಮ.